ಬೋಲೋ ಭಾರತ್. ಪ್ರಯಾಗರಾಜದತ್ತ ಇದುವರೆಗೂ ಒಟ್ಟ ಟ್ರಾಫಿಕ್ ಕಂಡು ಬಂದಿದ್ದಿಲ್ಲ. ಆದರೆ ಇಲ್ಲಿ ನೋಡಲಾಗಿ ಟ್ರಾಫಿಕ್ ಸ್ಟಾರ್ಟ್ ಆಗಿದೆ. ಅಂತ ಏನು ಟ್ರಾಫಿಕ್ ಇಲ್ಲ ಅನ್ಕೊಂತಾ ಇದ್ದೀನಿ. ದೇವರ ದಯದಿಂದ ಈಗ ನಾವು ವಾರಣಾಸಿಯತ್ತ ಪ್ರಯಾಣ ನಡೆಸ್ತಾ ಇದ್ದೇವೆ. ದಾರಿಯಲ್ಲಿ ಮಾರ್ಗ ಮಧ್ಯದಲ್ಲಿದ್ದೇವೆ. ನನ್ನ ಒಂದು ಪ್ರಕಾರ ಈಗ ಸದ್ಯ ಪ್ರಯಾಗರಾಜದಲ್ಲಿ ತುಂಬಾ ಟ್ರಾಫಿಕ್ ಇದೆ ಅಂತ ಹೇಳ್ತಾ ಇದ್ದಾರೆ. ಆದ ಕಾರಣ ನಾವು ಹೋಗ್ತಾ ಇರೋದು ಮತ್ತೆ ವಾರಣಾಸಿ ಕಡೆ ಹೊರಟಿದ್ದೇವೆ. ವಾರಣಾಸಿ ಕಡೆ ನಮ್ಮ ಪ್ರಯಾಣವನ್ನು ಬೆಳೆಸಿದ್ವಿ. ಸ್ನೇಹಿತರೊಂದಿಗೆ ನಾವು ವಾರಣಾಸಿ ಹೊರಟಿದ್ದು. ಬಸ್ನಲ್ಲಿ ಕುಂತು ಕುಂತು ಬೇಸರಾಗಿ ಈಗ ಇಳಿದು ನಡ್ಕೊಂಡು ಹೋಗ್ತಾ ಇದ್ದೇವೆ. ನನ್ನ ಜೊತೆ ಅರುಣ್ ನವಲೂರು ಇದ್ದಾರೆ. ಅವರು ಒಂದೆರಡು ಮಾತು ಮಾತಾಡ್ಬೇಕಂತ ಹೊರಟಿದ್ದೇವೆ.
ಹರ ಹರ ಮಹಾದೇವ್!
ಹರ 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 ಹರ
ಮಹಾದೇವ್!
ಜೈ.